ನಮಸ್ತೆ ಎಲ್ರಿಗೂ. ಇವತ್ತು ಭಾನುವಾರ, ಸ್ವಲ್ಪ ರಾಗಿ ಒಣ ಹಾಕಿದ್ದೀನಿ ಬಿಸಿಲಿಗೆ. ಹಿಟ್ಟೆಲ್ಲ ಖಾಲಿಯಾಗಿತ್ತು, ಹಾಕ್ಸ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಹೋಗಿ ನಮ್ಮ ಯಜಮಾನ್ರು ಬಂದಮೇಲೆ ರಾಗಿ ಎಲ್ಲ ಹಾಕ್ಸ್ಕೊಂಡು ಬಂದ್ವಿ. ಅದಾದಮೇಲೆ ಬಂದು ನಮ್ಮ ಮನೆಯವರು ಚಿಕನ್ ಸಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ಚಿಕನ್ ತೊಗೊಂಡು ಬಂದಿದ್ದರು. ಸಾಂಬಾರು ಮಾಡಿ ಫ್ರೈ ಮಾಡಿ ಅನ್ನ ಮತ್ತು ಮುದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ ಮಧ್ಯಾಹ್ನ. ಆಮೇಲೆ ಅನ್ನ ಮಾಡಿ ಸಾರೆಲ್ಲ ಆಗಿತ್ತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಚಿಕ್ಕಮ್ಮನೂ ಅವ್ರ ತಂಗಿನೂ ಬಂದರು ಮದುವೆ ಕರೆಯೋದಕ್ಕೆ. ಹಿಂದಿನ ವೀಡಿಯೋದಲ್ಲೆಲ್ಲ ನೋಡಿರ್ತೀರ ಅಕ್ಷತನ್ನ, ಫಂಕ್ಷನ್ ವೀಡಿಯೋ ಹಾಕಿದ್ನಲ್ಲ ಅದರಲ್ಲಿ ಅವ್ರ ಮಗ ಅವನು. ಇವರು ನಮ್ಮ ಯಜಮಾನ್ರು ಚಿಕ್ಕಮ್ಮ, ಅಂದರೆ ನಮ್ಮ ಯಜಮಾನ್ರಪ್ಪನೂ ಇವ್ರ ಯಜಮಾನ್ರು ಅಣ್ಣ ತಮ್ಮಂದಿರು. ಸೊ ತಂಗಿ ಆಗಬೇಕು ಇವಳು ಅಕ್ಷತಾ, ಇವರು ಚಿಕ್ಕಮ್ಮ ಆಗಬೇಕು. ಹಾಗಾಗಿ ಮದುವೆ ಕರಿಯೋಕಂದರೆ ನಮ್ಮ ಮೈದ್ನನ ಮದುವೆ ಇತ್ತಲ್ಲ, ಅದಕ್ಕೆ ಕರಿಯೋಕ್ಕೆ ಅಂತಂದು ಹೇಳ್ಬಿಟ್ಟು ಬಂದಿದ್ದರು. ಆದರೆ ಅವರು ಕಾರ್ಡ್ ಕೊಡೋಕೆ ಬಂದಿದ್ದೀವಿ, ನಾವು ಚಿಕನ್ನೆಲ್ಲ ಊಟ ಮಾಡಲ್ಲ ಅಂತಂದು ಹೇಳ್ಬಿಟ್ಟು ಊಟ ಮಾಡಲಿಲ್ಲ ಅವರು. ಕಾರ್ಡ್ ಕೊಟ್ಬಿಟ್ಟು ಹಾಗೆ ಟೀ ಕುಡಿದ್ಬಿಟ್ಟು ಹೋದರು ಅವರು. ಸೊ ಅವ್ರು ಹೋದ್ಮೇಲೆ ನಾನು ಬಟ್ಟೆಗಳು ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಸರಿ ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ನಾನು ಕೂತ್ಕೊಂಡಿದ್ದೆ. ಆದರೆ ಕರೆಂಟ್ ಮಾತ್ರ ತುಂಬ ಹೋಗಿ ಬಂದು ಮಾಡ್ತಾನೇ ಇತ್ತು. ಹಾಗಾಗಿ ಸರಿಯಾಗಿ ನನಗೆ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಕಟಿಂಗ್ ವೀಡಿಯೋ. ತುಂಬ ಕರೆಂಟ್ ತೆಗಿತಾನೇ ಇದ್ದರು, ಹತ್ತು ಹತ್ತು ನಿಮಿಷಕ್ಕೆ ಒಂದೊಂದು ಸರಿನೂ. ಬೇಗ ಕೊಡಲೂ ಇಲ್ಲ ಕರೆಂಟು. ಹಾಗಾಗಿ ಬೇಗ ನನಗೆ ಕಟಿಂಗ್ ಮಾಡ್ಕೊಂಡು ಹೊಲಿಯೋಕ್ಕೂ ಟೈಮ್ ಆಗಿಲ್ಲ. ಕಟ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ, ಹೊಲಿಯೋಕ್ಕಾಗಲೇ ಇಲ್ಲ. ಕರೆಂಟ್ ಇಲ್ಲದೆ ಇದ್ದಿದ್ದರಿಂದ ಹೊಲಿಯೋಕ್ಕಾಗಲೇ ಇಲ್ಲ. ಸರಿ ನೋಡೋಣ ಕರೆಂಟ್ ಬರುತ್ತೆ ಅಂದ್ಬಿಟ್ಟು ಸುಮಾರು ಹೊತ್ತು ನೋಡಿದ್ರೂ ಕರೆಂಟ್ ಕೊಟ್ಟಿರಲಿಲ್ಲ. ಹಾಗಾಗಿ ನೈಟ್ ಕಟ್ ಮಾಡಿ ಇಟ್ಬಿಟ್ಟು ನಾನು ಹಂಗೆ ಮಲ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ಇದಕ್ಕೆ ನಾನು ಅದೇ ವಾಟ್ರ್ ಡ್ರಾಪ್ ಬರುತ್ತಲ್ವ, ಆ ಥರದ್ದು ನೆಕ್ ಇಡ್ತಾಯಿದ್ದೀನಿ ಎರಡಕ್ಕೂ ಸೀರೆ ಬ್ಲೌಸ್ಗಳಿಗೆ. ಅಂದರೆ ಒಂದು ಬ್ಲೌಸ್ ಅಂತೂ ತುಂಬ ಕಡಿಮೆ ಬಂದಿತ್ತು, ಇನ್ನೊಂದು ಬ್ಲೌಸ್ ಪರವಾಗಿರಲಿಲ್ಲ. ಬಟ್ ಒಂದು ಬ್ಲೌಸ್ ಮಾತ್ರ ತುಂಬಾ ಕಡಿಮೆ ಬಂದಿತ್ತು. ತೋಳಿಗೆಲ್ಲನೂ ಸಾಕಾಗ್ತಾನೆ ಇರಲಿಲ್ಲ. ಈ ಥರ ಪ್ಯಾಚ್ ವರ್ಕ್ ಮಾಡೋದ್ರಿಂದ ನಮಗೂ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಆಮೇಲೆ ಲೇಟ್ ಆಗುತ್ತೆ ಹೊಲಿಯೋದು. ಎಲ್ಲ ಕಡೆಯೂ ನಾವು ಸ್ಲೀವ್ಗೆ ಪ್ಯಾಚ್ ವರ್ಕು ಅದು ಕೊಟ್ಕೊಂಡಿದ್ರೆ ಹೊಲಿಯೋದೂ ಲೇಟ್ ಆಗಿಬಿಡುತ್ತೆ ಈ ಥರ ಬಟ್ಟೆಗಳು ಕಮ್ಮಿ ಕಡಿಮೆ ಬಂದಾಗ. ಸೊ ಅದೇ ಇದು ಮಾಡಿಕೊಂಡು ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಹೊಲಿ ಹೊಲಿಬೇಕು ನಾನು. ಆಮೇಲೆ ಆ ಕಡೆ ಈ ಕಡೆ ತುಂಬ ಸೌಂಡು ಫ್ರೆಂಡ್ಸ್, ತುಂಬ ಗಲಾಟೆ ಕೇಳಿಸ್ತಾನೇ ಇದೆ. ಆ ಥರ ಗಲಾಟೆ ಕೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಸ್ಲೀವು ನಾನು ಒಂದೇ ಸಲನೇ ಸ್ಲೀವ್ ಕಟ್ ಮಾಡ್ಕೊಳ್ಳೋದಿಲ್ಲ, ಫಸ್ಟು ಸುಮ್ಮನೆ ಸ್ಟ್ರೈಟಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಸಾರಿ ಸ್ಲೀವ್ ದೊಡ್ಡದಾಗಿ ಬರುತ್ತೆ, ಇಲ್ಲಾಂದರೆ ಬಾಡಿ ಪೀಸು ದೊಡ್ಡದಾಗಿ ಬಂದುಬಿಡುತ್ತೆ. ಸೊ ನೀವು ಹೊಸ್ದಾಗಿ ಕಲಿಯೋರು ಸ್ವಲ್ಪ ನೋಡ್ಕೊಳ್ಳಿ ಇದು. ಯಾಕೆಂದರೆ ನಾವು ಸ್ಲೀವ್ನ ಸ್ಟಾರ್ಟಿಂಗೇ ಕಟ್ ಮಾಡಿಬಿಡ್ಬಾರ್ದು. ಸ್ಲೀವ್ನ ಸುಮ್ಮನೆ ಒಂದು ಅಳತೆಗೆ ಮಾತ್ರ ಒಂದು ಲೈನ್ ಫುಲ್ ಕಟ್ ಮಾಡ್ಕೊಬೇಕು. ಎಷ್ಟು ಒಂಬತ್ತುವರೆ ತೊಗೊಂಡಿರ್ತೀವಲ್ವ, ಆ ಒಂಬತ್ತುವರೆನೋ ಅಥವಾ ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟಕ್ಕೆ ಕಟ್ ಮಾಡಿ ಇಟ್ಕೊಂಬಿಡಬೇಕು. ಬಾಡಿ ಪೀಸ್ ಕಟ್ ಮಾಡ್ಕೊತೀವಲ್ಲ ನಾವು, ಅದು ನಾರ್ಮಲ್ ಚೆಕ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಲೀವ್ ಕಟ್ ಮಾಡಿಕೊಂಡ್ರೆ ಬಾಡಿ ಪೀಸು ಸ್ಲೀವ್ ಪೀಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ಒಂದೊಂದು ಸರಿ ಹೆಂಗಾಗೋಗುತ್ತೆ ಅಂದರೆ ಬಾಡಿ ಪೀಸು ದೊಡ್ಡದಾಗಿ ಬಂದಿರುತ್ತೆ, ಸ್ಲೀವ್ ಪೀಸ್ ಚಿಕ್ಕದಾಗಿ ಬಂದಿರುತ್ತೆ. ಇಲ್ಲ ಸ್ಲೀವ್ ಚಿಕ್ಕದಾಗುತ್ತೆ, ಇಲ್ಲ ಬಾಡಿ ಪೀಸ್ ದೊಡ್ಡದಾಗುತ್ತೆ. ಆವಾಗ ನಾವು ಸ್ಟ್ರೈಟು ಸ್ಟಿಚಿಂಗ್ ಹಾಕೋಕೆ ಆಗೋದೇ ಇಲ್ಲ ಆ ಥರ ಬಂದರೆ. ಅದಕ್ಕೆ ಫಸ್ಟೇ ನಾನು ಸ್ಲೀವ್ ಕಟ್ ಮಾಡ್ಕೊಳ್ಳೋದಿಲ್ಲ, ಬರೀ ಸ್ಟ್ರೈಟಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಬಾಡಿ ಪೀಸ್ ಎಲ್ಲ ಕಟ್ ಮಾಡಿ ಆದಮೇಲೆ ಅಳತೆ ನೋಡಿಕೊಂಡು ಆಮೇಲೆ ನಾನು ಸ್ಲೀವ್ ಕಟ್ ಮಾಡ್ಕೊಳ್ಳೋದು. ಒಂದೊಂದು ಸಲ ಅಳತೆ ತೊಗೊಳ್ಳೋವಾಗೂ ಅಷ್ಟೇ, ನಾವು ಬ್ಲೌಸ್ನ ಈಸ್ಕೊಂಡಿರ್ತೀವಿ, ಅವರು ಬ್ಲೌಸ್ ಕೊಡೋರು ಅಷ್ಟೇ ಎಲ್ಲ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಆಗಿರೋದು ನೋಡಿ ಈಸ್ಕೊಳ್ಳಿ ನೀವು. ಏನಾದರೂ ಅವರು ಹಳೆ ಬ್ಲೌಸ್ ಏನಾದ್ರು ಕೊಟ್ಟು ಅದೇನಾದರೂ ಅವ್ರಿಗೆ ಟೈಟ್ ಗೀಟ್ ಆಗ್ತಾಯಿದ್ರೆ ನಾವು ಮಾಡೋ ನಾವು ಕಟ್ ಮಾಡಿ ಹೊಲಿಯೋ ಬ್ಲೌಸ್ ಕೂಡ ಅದೇ ಥರನೇ ಬಂದುಬಿಡುತ್ತೆ. ಅದಕ್ಕೆ ನನಗನ್ಸೋದು ಬಾಡಿ ಅಳತೆ ತೊಗೊಂಡು ಹೊಲಿತೀವಲ್ಲ ಅದು ಕರೆಕ್ಟಾಗಿ ಬರುತ್ತೆ. ಅದೇ ನಾವು ಹಳೇ ಬ್ಲೌಸ್ಗಳನ್ನ ಇಟ್ಕೊಂಡು ಹೊಲಿಯೋವಾಗ ಕೆಲವೊಂದು ಸಲ ಮಿಸ್ಟೇಕ್ ಆಗಿಬಿಡುತ್ತೆ. ಸೊ ಆದಷ್ಟು ಬಾಡಿ ಅಳತೆ ತೊಗೊಂಡು, ಹೊಸಬ್ರಿಗೆ ಮಾತ್ರ ಬಾಡಿ ಅಳತೆ ತೊಗೊಂಡು ಹೊಲೀರಿ, ನೀಟಾಗಿ ಬರುತ್ತೆ. ನಾವು ಬ್ಲೌಸ್ ಪೀಸ್ ತೊಗೊಂಡು ಹೊಸಬ್ರಿಗೆ ಹೊಲಿಯೋಕೆ ಹೋದಾಗ ಫ್ರಂಟ್ ಪಾರ್ಟಲ್ಲಿ ಮಾತ್ರ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ನೀವು ಹೊಸ್ದಾಗಿ ಹೊಲಿಯೋರು ಏನು ಮಾಡಿ, ಫಸ್ಟು ಬಾಡಿ ಅಳತೆ ತೊಗೊಂಡು ಹೊಲಿಯೋದಕ್ಕೆ ಟ್ರೈ ಮಾಡಿ, ಆಮೇಲೆ ಬೇಕಿದ್ದರೆ ನೀವು ಬ್ಲೌಸ್ ಇಟ್ಕೊಂಡು ಹೊಲಿಯೋದಕ್ಕೆ ಟ್ರೈ ಮಾಡಿ, ಆವಾಗ ಅದು ನೀಟಾಗಿ ಬರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆಂದರೆ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಹಂಗಾಗಿ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So thank you friends.